ತುಂಬ ದಿನಗಳ ಬಳಿಕ ಒಂದು ಒಳ್ಳೆ ಪ್ರೇಕ್ಷಣೀಯ ಸ್ಥಳಕ್ಕೆ ಭೇಟಿ ಕೊಡೋಣ ಅಂತ ಹೊರಟಿದ್ದೀವಿ. ಬೆಳಗ್ಗೆ ಸುಮಾರು ಒಂದು ನಾಲ್ಕೂವರೆಗೆ ಎದ್ದು ಸಿದ್ಧತೆಯನ್ನು ಮಾಡಿಕೊಂಡು ಮನೆಯನ್ನು ಒಂದು ಏಳುವರೆಗೆಲ್ಲ ಬಿಟ್ಬಿಟ್ಟು ಹೊರಟಿದ್ದೀವಿ. ಹೊರಡೋ ಮೊದಲು ಪ್ರಯಾಣದಲ್ಲಿ ಇದೊಂದು ಶ್ಲೋಕ ಹೇಳೋ ಅಭ್ಯಾಸ. ತುಂಬ ತಿಳಿದವರೊಬ್ಬರು ನನಗೆ ಹೇಳಿದರು, ಈ ಪ್ರಯಾಣದ ಮೊದಲು ಈ ಶ್ಲೋಕವನ್ನು ಹೇಳಿಬಿಟ್ಟು ಹೋದರೆ ಪ್ರಯಾಣದಲ್ಲಿ ಯಾವುದೇ ಥರದ ಸಮಸ್ಯೆಗಳಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಅದನ್ನೇ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದನೇ ತುಂಬಾ ಮೋಡದ ವಾತಾವರಣ ಇತ್ತು. ಹೇಗೂ ಇದು ಮಳೆ ಆಗತ್ತೆ ಅನ್ನೋದೊಂದು ಕನ್ಫರ್ಮೇಷನ್ ನಮ್ಗೆ ಇದ್ದೇ ಬಿಟ್ಟಿತ್ತು ಅನ್ಸುತ್ತೆ. ಸೊ ನಾವು ಅಲ್ಲಿ ಹೋಗಿ ಕಾರ್ ಪಾರ್ಕ್ ಮಾಡೋಷ್ಟರಲ್ಲೇ ಜೋರಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸೊ ನಾವು ಹೋಗ್ತಾ ಇದ್ದಿದ್ದು ವರದಳ್ಳಿ, ಸಾಗರದಿಂದ ಸುಮಾರು ಒಂದು ಐದರಿಂದ ಆರು ಕಿಲೋಮೀಟರ್ ಅಂತರದಲ್ಲಿರುವಂತಹ ವರದಳ್ಳಿ ಶ್ರೀಧರ ಆಶ್ರಮಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಸೊ ವರದಳ್ಳಿ ಶ್ರೀಧರ ಆಶ್ರಮ ಸುಮಾರು ಒಂದು ಎಷ್ಟೋ ವರ್ಷಗಳ ಹಿಂದೆ ನಾವು ಒಂದು ಭೇಟಿ ಕೊಡಬೇಕು ಅಂತ ಅನ್ಕೊತಾ ಇದ್ವಿ. ಸುಮಾರು ಒಂದು ಒಂಬತ್ತು ವರ್ಷಗಳ ಹಿಂದೆ ನನ್ನ ದೊಡ್ಡ ಮಗ ನಾಲ್ಕು ತಿಂಗಳು ಇರಬೇಕಾದ್ರೆ ನಾವು ಇಲ್ಲಿ ಬಂದು ಒಂದು ಪಾದ ಪೂಜೆಯನ್ನು ಮಾಡ್ಕೊಂಡು ಹೋಗಿದ್ವಿ. ಅದಾದಮೇಲೆ ಎಷ್ಟೋ ಸಲ ಬರಬೇಕು ಅಂತ ಅನ್ಸಿದ್ರೂ ಅದು ಸಮಯ ಬಂದಿರಲಿಲ್ಲ ಅನ್ಸುತ್ತೆ. ಸೊ ಈ ಸಲ ನಾವು ಇಲ್ಲಿ ಬಂದು ಒಂದು ಪಾದ ಪೂಜೆನ ಮಾಡಿಸೋ ಒಂದು ಅವಕಾಶ ನಮಗೆ ಸಿಕ್ತು. ಇಲ್ಲಿ ಎರಡು ಟೈಮ್ಗೆ ಪಾದ ಪೂಜೆಯನ್ನು ಮಾಡ್ತಾರೆ. ಬೆಳಗಿನ ಜಾವ ಎಂಟು ಗಂಟೆಗೆ ಇರಕ್ಕೆ ಹೇಳ್ತಾರೆ. ಎಂಟೂವರೆಗೆಲ್ಲ ಒಂದು ಗ್ರೂಪಿನ ಪಾದಪೂಜೆ ಸ್ಟಾರ್ಟ್ ಆಗುತ್ತೆ. ಸುಮಾರು ಒಂದು ಐವತ್ತರಿಂದ ಎಂಬತ್ತಕ್ಕೂ ಹೆಚ್ಚು ಜನ ಪಾದಪೂಜೆಯನ್ನು ಮಾಡಿಸ್ತಾರೆ ಒಂದು ಬ್ಯಾಚಲ್ಲಿ ಅಂತ ಹೇಳ್ಬೋದು. ಸೆಕೆಂಡ್ ಬ್ಯಾಚ್ಗೆ ನಾವು ತಗೊಂಡಿದ್ವಿ. ಹತ್ತು ಗಂಟೆಗೆಲ್ಲ ಇರಕ್ಕೆ ಹೇಳಿದರು. ಹತ್ತೂವರೆಗೆಲ್ಲ ಪಾದಪೂಜೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ತೀರ್ಥ ಸ್ನಾನವನ್ನು ಮುಗಿಸಿ ಪಾದಪೂಜೆಗೆ ಬಂದ್ವಿ. ಸುಮಾರು ಒಂದು ಗಂಟೆಗಳ ಪ ಕಾಲ ಈ ಒಂದು ಪಾದಪೂಜೆ ನಡೆಯುತ್ತೆ. ಸುಮಾರು ಹನ್ನೆರಡು ಗಂಟೆ ಒಳಗೇನೆ ಮಹಾಮಂಗಳಾರತಿ ಇಲ್ಲಿ ಆಗತ್ತೆ. ಬಂದಂಥ ಎಲ್ರಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾವುದೂ ಕೂಡ ಒಂದು ಕಡಿಮೆ ಮಾಡಲ್ಲ. ನಮ್ಮ ಪುಟಾಣಿ ನೋಡಿ, ತನ್ನ ಪುಟ್ಟ ಕಾಲಲ್ಲೇ ಹೆಜ್ ಒಂದು ಮೆಟ್ಟಿಲುಗಳನ್ನು ಹತ್ಕೊಂಡು ಹೋದ. ಅದೇ ಥರ ತಾನು ಇವಾಗ ಮೆಟ್ಟಿಲುಗಳನ್ನು ಇಳಿತಾ ಇದ್ದಾನೆ. ನಾನು ಎತ್ಕೊತೀನಿ ಅಂತ ಹೇಳಿದ್ರು ಕೇಳಿಲ್ಲ ಇವನು. ಸುಮಾರು ನೂರಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತು ಹೋಗಬೇಕಾಗತ್ತೆ. ಇವನ್ ಪುಟ್ಟ ಕಾಲುಗಳಲ್ಲೇ ಹತ್ತಿ ಇಳಿದು ಮಾಡೋದನ್ನು ನೋಡ್ತಾ ಇದ್ದರೆ ಖುಷಿಯೂ ಆಗತ್ತೆ, ಬೇಜಾರು ಕೂಡ ಅನಿಸುತ್ತೆ. ಇಲ್ಲಿ ಒಂದು ಪೂಜೆ ಪುನಸ್ಕಾರಗಳನ್ನು ತುಂಬ ಅಚ್ಚುಕಟ್ಟಾಗಿ ಪದ್ಧತಿ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ. ತೀರ್ಥ ಸ್ನಾನವೂ ಕೂಡ ಅಷ್ಟು ಒಂದು ಖುಷಿಯಾಗತ್ತೆ. ಇಲ್ಲಿ ತೀರ್ಥ ಸ್ನಾನ ಮಾಡಿ ನಾವು ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ದರೆ ತುಂಬಾ ಒಂದು ನೆಮ್ಮದಿ ಸಿಗತ್ತೆ ಅಂತ ಹೇಳ್ಬೋದು. ಸೊ ನಾವು ಪಾದಪೂಜೆಯನ್ನು ಮುಗಿಸ್ಕೊಂಡು ಮನೆಗೆ ಹೊರಡಬೇಕು ಅಂತ ಅಷ್ಟೊತ್ತಿಗೆ ನಮ್ಮ ಮಗನ ಮೊದಲೇ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಜೋಗ್ ಫಾಲ್ಸ್ ನೋಡಲೇಬೇಕು ಅಂತ. ಶ್ರೀಧರ ಸ್ವಾಮಿಗಳ ಆಶ್ರಮದಿಂದ ಜೋಗ್ ಫಾಲ್ಸಿಗೆ ಸುಮಾರು ಮೂವತ್ತರಿಂದ ಮೂವತ್ತೇಳು ಕಿಲೋಮೀಟ್ರ್ ಅಂತರದಲ್ಲಿ ಆಗತ್ತೆ. ಸೊ ರೋಡು ಚೆನ್ನಾಗೇ ಇದೆ. ನಾವು ಅಲ್ಲಿ ತುಂಬ ಮಳೆ ಇರೋದ್ರಿಂದ ಸ್ವಲ್ಪ ರೋಡ್ ಕೂಡ ರೋಡ್ಗಳು ಕೂಡ ಕಾಣಿಸ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಆದರೆ ಮಕ್ಕಳ ಒಂದು ಇಚ್ಛೆಗೆ ಕರ್ಕೊಂಡು ಹೋಗಲೇಬೇಕು ಅನ್ನೋ ಕಾರಣಕ್ಕೆ ನಾವು ಹೊರಟ್ವಿ. ತುಂಬಾ ಆಚೆ ಕಡೆ ಒಂದು ವಾತಾವರಣ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
So elegant, just looking like a wow. So beautiful.
So elegant. Just
Jog ಫಾಲ್ಸಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಸ್ವಲ್ಪ ಫೋಟೋಗಳನ್ನು ಕ್ಲಿಕ್ಸ್ಕೊಂಡ್ವಿ. ಮಕ್ಕಳಿಗೆಲ್ಲ ಇಲ್ಲಿ ತೋರಿಸ್ಬಿಟ್ಟು, ಚಿಕ್ಕವನಿಗೇನು ಅಷ್ಟೊಂದು ಗೊತ್ತಾಗಲ್ಲ, ದೊಡ್ಡವನಿಗೆ ತೋರಿಸ್ಬಿಟ್ಟು ಇಲ್ಲಿ ಯಾವ್ಯಾವ ಟೈಮ್ ಕೆಳಗಡೆ ಬಿಡ್ತಾರೆ ಬಿಡಲ್ಲ, ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ಬಿಟ್ಟು, ನಾವು ಇನ್ನೊಂದು ಸಲ ಬರೋಣ. ಇಲ್ಲಿಗೆ ತುಂಬ ಮಳೆ ಇರೋದ್ರಿಂದ ಅಷ್ಟೊಂದು ನೋಡೋಕ್ಕೂ ಚೆನ್ನಾಗಾಗಲ್ಲ, ತುಂಬ ಕೂಡ ರಶ್ ಇತ್ತು. ಮಕ್ಕಳಿಬ್ಬರು ತುಂಬಾ ಎಂಜಾಯ್ ಮಾಡಿದ್ರು. ಅವ್ರು ಎಲ್ಲೇ ಹೊರಟರು ಕೂಡ ಅಷ್ಟೇ ಕಾರಲ್ಲಿ ತುಂಬ ಎಂಜಾಯ್ ಮಾಡ್ಕೊತ ಹೋಗ್ತಾರೆ. ಪುಟಾಣಿ ಕಿಟಿ ಕಿಟಿ ನಗಿ ಅಂತೂ ಕೇಳ್ತಾ ಇದ್ಬಿಟ್ರೆ ಅಷ್ಟು ಖುಷಿ ಆಗುತ್ತೆ. ಅವ್ನು ಯಾವತ್ತೂ ಬಂತು ಅಷ್ಟೇ ಇಬ್ಬರು ಎಂಜಾಯ್ ಮಾಡ್ಕೊತ ಹೋಗ್ತಾ ಇರ್ತಾರೆ, ಸೈಲೆಂಟಾಗಿ ಕೂತ್ಕೊಳ್ಳೋದೇ ಇಲ್ಲ. ಸೊ ನಮಗೆ ಸುಸ್ತಾಗ್ಬಿಡುತ್ತೆ, ಎಷ್ಟೋ ಸಲ ಟಯರ್ಡ್ ಆಗಿರುತ್ತೆ, ಸಾಕಪ್ಪ ಅಂತ ಅನಿಸ್ತಿರುತ್ತೆ. ಬಟ್ ಮಕ್ಕಳು ಹಾಗಲ್ಲ, ಅವರು ಯಾವತ್ತೂ ಎನರ್ಜಿಯಿಂದನೇ ಇರ್ತಾರೆ ಅಲ್ವಾ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.